ಮಾಜಿ ಸಂಸದ ರಮೇಶ್ ಕತ್ತಿ ವಿರುದ್ಧ ಯಾದಗಿರಿಯಲ್ಲಿ ಬೃಹತ್ ಹೋರಾಟ ಮಾಡಲಾಗಿದೆ. ವಾಲ್ಮೀಕಿ ಸಮಾಜದ ಬಗ್ಗೆ ಅವಹೇಳನಕಾರಿ ಮಾತನಾಡಿದ ಮಾಜಿ ಸಂಸದ ರಮೇಶ್ ಕತ್ತಿ ವಿರುದ್ಧ ಯಾದಗಿರಿ ಜಿಲ್ಲೆಯ ಶಹಾಪುರ್ನ ಬಸವೇಶ್ವರ ವೃತ್ತದಲ್ಲಿ ಸಮಾಜದ ಜಿಲ್ಲಾಧ್ಯಕ್ಷ ಗೌಡಪ್ಪ ಗೌಡ ಅಲ್ದಾಳ್ ಅವರ ನೇತೃತ್ವದಲ್ಲಿ ಬೃಹತ್ ಹೋರಾಟ ಮಾಡಲಾಯಿತು. ಕೂಡಲೇ ರಮೇಶ್ ಕತ್ತಿ ಅವರನ್ನ ಬಂಧನ ಮಾಡುವಂತೆ ಪ್ರತಿಭಟನಾ ನಿರತರು ಒತ್ತಾಯ ಮಾಡ್ತಿದ್ದಾರೆ. ಒಂದ್ ಕಡೆ ಪ್ರತಿಭಟನೆ ಮಾಡಿದ್ರೆ ಮತ್ತೊಂದ್ ಕಡೆ ಮಾಜಿ ಸಂಸದ ರಮೇಶ್ ಕತ್ತಿ ವಿರುದ್ಧ ಯಾದಗಿರಿ ಜಿಲ್ಲೆಯ ಶೋರಾಪುರ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಕೂಡಲೇ ರಮೇಶ್ ಕತ್ತಿಯನ್ನ ಬಂಧನ ಮಾಡಬೇಕು, ಮಾಡದಿದ್ರೆ ರಾಜ್ಯದಾದ್ಯಂತ ಹೋರಾಟ ಮಾಡುವುದಾಗಿ ವಾಲ್ಮೀಕಿ ಸಮಾಜದ ಉತ್ತರ ಕರ್ನಾಟಕ ಭಾಗದ ಅಧ್ಯಕ್ಷ ಮರೆಪ್ಪ ನಾಯಕ್ ಅವರು ಎಚ್ಚರಿಕೆ ನೀಡಿದ್ದಾರೆ.
ಏನು ನಿನ್ನೆ ಬೆಳಗಾವಿ ಜಿಲ್ಲೆಯ DCC bank ಚುನಾವಣೆ ಏನು ಸಂದರ್ಭದಲ್ಲಿ, ಫಲಿತಾಂಶದ ಸಂದರ್ಭದಲ್ಲಿ ಏನು ಮಾಜಿ ಸಂಸದನಾದ ರಮೇಶ್ ಕತ್ತಿಯವರು ತಮ್ಮ ಅಶ್ಲೀಲ ಈ ವಾಲ್ಮೀಕಿ ನಾಯಕ ಸಮಾಜದ ವಿರುದ್ಧ ಅಶ್ಲೀಲ ಪದವನ್ನು ಬಳಸಿ ಜಾತಿ ನಿಂದನೆಯನ್ನು ಮಾಡ್ತಕ್ಕಂಥದ್ದು ಮಾಡಿದ್ದಾನೆ. ಹಾಗಾಗಿ ರಮೇಶ್ ಕತ್ತಿ ಅವರಿಗೆ ಈ ನಾಯಕ ಸಮಾಜದ ವತಿಯಿಂದ ನಾವು ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇಂಥ ಜಾತಿಯ ನಿಂದನೆಗಳಿಂದ ನಿಮ್ಮ ಮನಸ್ಥಿತಿ ಏನಂತ ಕಾಣ್ತದೆ. ಹಾಗಾಗಿ ಈಗಾಗಲೇ ರಮೇಶ್ ಕತ್ತಿ ವಿರುದ್ಧ ಏನು ದಲಿತ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ದೂರು ದಾಖಲಾಗಿದ್ದಾವೆ. ಇನ್ನು ಮುಂದೆ ಪೊಲೀಸ್ ಇಲಾಖೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ರಮೇಶ್ ಕತ್ತಿಯನ್ನು ತಕ್ಷಣವೇ ಬಂಧಿಸಬೇಕು. ಏನು 24ನೇ ತಾರೀಕು ತನಕ ನಾವು ಗಡುವು ಕೊಡ್ತೀವಿ, ಅಷ್ಟರೊಳಗೆ ರಮೇಶ್ ಕತ್ತಿ ಅವರನ್ನ ಬಂಧಿಸಬೇಕು. ಒಂದು ವೇಳೆ ಬಂಧನ ಆಗದಿದ್ರೆ ಇವತ್ತೇನು ಬೆಳಗ್ಗೆ ನಾವು ಶಾಪುರದಲ್ಲಿ ಪ್ರತಿಭಟನೆ ಮಾಡಿದ್ದೀವಿ ಸಾಂಕೇತಿಕವಾಗಿ, ಅದನ್ನು ಏನು ಅಷ್ಟರೊಳಗೆ ನೀವೇನಾದರೂ 24ರೊಳಗೆ ಬಂಧಿಸಿ ಹೋದರೆ ಇಡೀ ರಾಜ್ಯದಂತೆ ಬಹಳ ದೊಡ್ಡ ಪರಿಣಾಮವನ್ನು ಬೀರ್ತದೆ, ಮತ್ತೆ ಇಡೀ ರಾಜ್ಯದಂತ ಕೋಮುಗಲಭೆಗಳಿಗೆ ಕಾರಣ ಆಗುತ್ತೆ. ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ತಕ್ಷಣವೇ ಎಚ್ಚೆತ್ತುಕೊಂಡು.
Bureau report, SSV news, Yadgir.